ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ NC couples ಯೂಟ್ಯೂಬ್ ಚಾನೆಲ್. ಇನ್ನೂ ಯಾರ್ಯಾರು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ಉಗಾದಿ ಹಬ್ಬ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಈಗ ಬೆಳಗ್ಗೆ 6:30 ಆಗೈತಿ, ಬೇವಿನ ಗಿಡಕ್ಕೆ ಬಂದೀನಿ. ಬೇವಿನ ಗಿಡ ಹೂವು, ಬೇವಿನ ಗಿಡ ಎಲೆ ಹಾಕ್ಕೊಂಡು ಇವತ್ತು ಸ್ಪೆಷಲ್ ಸ್ನಾನ ಮಾಡ್ತಾರೆ. ಹಾಗಾಗಿ ಬೇವಿನ ಗಿಡ ಇಲ್ಲಿ ಬಂದಿದ್ದೀನಿ, ಬೇವಿನ ಗಿಡ ತೊಗೊಂಡು ಹೋಗ್ತಾ ಇದ್ದೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡ್ರಿ, ಈಗ ಜಸ್ಟ್ ಮನೆಗೆ ಬಂದೆ. ಮನೆಗೆ ಬರೋದು ಪ್ರಶ್ನೆ ಇಲ್ಲ. ಬೆಳಗ್ಗೆ ಆದ ಗುಟೆನೆ ನಮ್ಮ ಮನೆಗೆ ದರ್ಶನ ಇಲಿ ಅಲ್ಲಿ. ಇವೆರಡಕ್ಕೆ ಹಂಚ್ಕೊಂಡ್ ಸಾಯ್ತಾಳ ಚೇತನ. ತಾನು ಅಂಜದಿರಲಿ, ನಮಗೂ ಅಂಜುತ್ತಾಳ. ಎಲ್ಲ ಸಾಮಾನು ದಪ್ಪ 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 ಅಂತ ಕೆಡಿಬಿಟ್ಲ ಅದ್ರ.
ನಾನಾರು ಕಶ್ಯಪ ಬ್ರಹ್ಮನ ಮಗ.
ನೋಡ್ರಿ, ಇಷ್ಟೊತ್ತು ಎಲ್ಲ ಸ್ಟುಡಿಯೋ ಫುಲ್ಲು ಕ್ಲೀನ್ ಮಾಡಿದೆ ಉಗಾದಿ ಅಂತೇಳಿ. ಇಷ್ಟೊತ್ತಿಗೆ ನಮಗೆಲ್ಲ ಕೇರ ಎಳೆದೋತು. ನಮ್ಮ ಭಾಷೆದಾಗ ಹೇಳ್ಬೇಕಂದ್ರೆ ನನ್ನ ಚಡ್ಡಿನೇ ಹರಿದೋತು. ಓಕೆ, ನಮಸ್ತೆ ಸ್ನೇಹಿತರೆ. ಈಗ ಜಸ್ಟು ಇವತ್ತು ಉಗಾದಿ ಅಲ್ಲ, ನಾನು ಆ್ಯಕ್ಚುಲಿ ಬಟ್ಟೆ ಇದ್ದು ಆದರೂ ಬೇಡ ಅಂತೇಳಿ ಬಿಟ್ಟೆ. ಬಟ್ ನಮ್ಮ ಚೇತನ ಬಿಡಲಿಲ್ಲ. ಇಲ್ಲ ಇವತ್ತು ಹೊಸ ಬಟ್ಟೆ ತಗೋ, ಉಗಾದಿ ಐತೆ ಅಂತೇಳಿ. ನಾನು ಬೇಡ ಬೇಡ ಅಂದರೂ ಕೇಳಿಲ್ಲ. ಇಲ್ಲ ನಾನೇ ಅಮೌಂಟ್ ಕೊಡ್ತೀನಿ, ನೀನೇ ತಗೋ ಅಂತ ಕಲೆ ಬಿದ್ಲು. ಹಂಗಾಗಿ ಬಂದೆ ಬಟ್ಟೆ ಅಂಗಡಿಗೆ. ಇಲ್ಲೇ ಕನಕಗಿರಿ ಹೊಸ ಪೊಲೀಸ್ ಸ್ಟೇಷನ್ ಎದುರುಗಡೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಶರಣಪ್ಪ ಅಂತ ಸರ್.
ಶರಣಪ್ಪ. ಓಕೆ, ಅಂಗಡಿ ಹೆಸರು?
ಔಟ್ಲುಕ್ ಮೆನ್ಸೂರ್.
Address?
ಈ Kanakagiri opposite sir, police station opposite, Gangavathi road.
Police station, ಹೊಸ ಪೊಲೀಸ್ ಸ್ಟೇಷನ್ ಎದುರುಗಡೆ ಕನಕಗಿರಿ. ಓಕೆ.
ಬಟ್ಟೆ ತುಂಬಾ ಚೆನ್ನಾಗಿದಾವೆ ಎಲ್ಲ. ಟಿ ಶರ್ಟ್, ಶರ್ಟ್ ನಮ್ಮ ಹುಡುಗರು ಯಾರ್ಯಾರಿಗೆ ಬೇಕು ಎಲ್ಲ ಬಂದು ಇಲ್ಲಿ ಕನಕಗಿರಿ ಹೊಸ ಪೊಲೀಸ್ ಸ್ಟೇಷನ್ ಎದುರುಗಡೆ ಬಂದು ತಗೋರಿ, ಚೆನ್ನಾಗಿದಾವೆ. ರೊಕ್ಕ ಜಾಸ್ತಿ ಏನು ಹೇಳಲ್ಲ, ಕೊಡ್ತಾರೆ, ಕಡಿಮೆ ಕೊಡ್ತಾರೆ. ಆದ್ರೆ ಬೇರೆ ನಮ್ಮ ಯೂಟ್ಯೂಬ್ ಕಡೆಯಿಂದ ಯಾರಾದರೂ ಇಲ್ಲಿ ಬಂದ್ರೆ ಸ್ವಲ್ಪ ರೇಟ್ ನೋಡ್ ತಗೊಂತಾರೆ. ಬಟ್ಟೆ ನಾನು ತಗೊಂಡು ಜಸ್ಟ್ ಶರ್ಟ್ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದಾವೆ ಬಟ್ಟೆ ಎಲ್ಲ, ಕ್ವಾಲಿಟಿ ಬಟ್ಟೆ ಇದಾವೆ. ಟಿ ಶರ್ಟ್, ಶರ್ಟ್ ಎಲ್ಲ ಏನ್ ಬೇಕೆಲ್ಲ ಇದಾವೆ, ಚೆನ್ನಾಗಿದಾವೆ. ಓಕೆ.
ನೋಡ್ರಿ, ಇವತ್ತು ಉಗಾದಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಖುಷಿಯಾಗಿರಿ ಯಾವಾಗಲೂ. ತೋರಣ ಕಟ್ತಾ ಇದ್ದಾರೆ ನಮ್ಮ ಚೇತನ ಅವರು ಬಾಗಿಲಿಗೆ. ನೋಡ್ರಿ, ಇಷ್ಟತನ ಪೋಣ್ಸ್ಯಾರ ಕಷ್ಟಪಟ್ಟು ಇವರು ಪೋಣ್ಸಿ ಅಲ್ಲಿ ಸೈನ್ಯಕ್ಕೆ ಅಡಿಕೆಣಕತ್ತಾರ. ಇಲ್ಲಿ ನೋಡ್ರಿ, ತೋರಣ ಕಟ್ಟಿದ್ರೆ ಅದು ನಮ್ಮ ಬಾಗಿಲು ಅದು ಏನಂತಾರಲ್ಲ, ಅಷ್ಟು ಚಂದ ಅದು.
ಕಟ್ಟಬೇಡ ತಡಿ, ನಾನು ಕಟ್ಟತ್ತೆ ತಡಿ.
ತೋರಣ ಕಟ್ಟಿದ್ರೆ ಬಾಗಿಲು ಕಾಣೋದೇ ಅಷ್ಟು ಚಂದ ಅದು.
ಇದು ನಮ್ಮ ಯುಗಾದಿದು ಮೇನ್ ಇರೋದು ಹಬ್ಬ ಒಂದು ಪಾರ್ಟ್ ಅಂದರೆ ಈ ಒಂದು ಅಭ್ಯಂಗ ಸ್ನಾನ. ಅಭ್ಯಂಗ ಏನು ಎಣ್ಣೆ ಹಚ್ಕೊಂಡು ಬಿಸಿನೀರಿಂದ ಸ್ನಾನ ಮಾಡೋದು. ಫಸ್ಟ್ನೇದಾಗಿ ಈ ಥರ ಒಂದು ಏನಾದರೂ ಒಂದು ಮಲ್ಲಿಗೆ ಹೂವು ಅಥವಾ ಯಾವುದಾದ್ರೂ ಒಂದು ಸುವಾಸನೆ ಹೂವು ಇರತಕ್ಕಂಥ ಹೂವನ್ನು ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಬೇಕು. ಅದಾದಮೇಲೆ ಸ್ವಲ್ಪ ಹೆಣ್ಮಕ್ಳಾದರೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಈ ಥರ ಕುಂಕುಮನ ಇಟ್ಟು ಹಣೆಗೆ ಅವರಿಗೆ ಎಣ್ಣೆ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಬೇಕು. ತಲೆಯಿಂದ ಪಾದದವರೆಗೆ ಎಣ್ಣೆ ಹಚ್ಚಿ ಅದಾದಮೇಲೆ ಸ್ನಾನಕ್ಕೆ ಕಳಿಸ್ಬೇಕು. ಗಂಡು ಮಕ್ಕಳಾದರೆ ಕುಂಕುಮ ಅಷ್ಟೇ ಹಚ್ಚಿ ಎಣ್ಣೆ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ನಮ್ಮ ಪ್ರಾರ್ಥನೆಗೆ ಎಣ್ಣೆ ಹಚ್ಚಕೊಂತೀನಿ. ನೆತ್ತಿಗೆ 3 ಸಲ ಈ ಥರ ಎಣ್ಣೆಯನ್ನು ಹಚ್ಚಿ ಅದಾದಮೇಲೆ ಹೀಗೆ ತಲೆಯಿಂದ ಪಾದದವರೆಗೆ ಎಣ್ಣೆಯನ್ನು ಹಚ್ಚಬೇಕು. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮಕ್ಕಳನ್ನಾಗ್ಲಿ ಯಾರನ್ನೇ ಆಗಲಿ ಕುಂದಿರಿಸಿ ಮನೆ ಹೆಣ್ಮಕ್ಳು ಎಣ್ಣೆನ ಹಚ್ಚಬೇಕು. ಎಣ್ಣೆ ಹಚ್ಚಿ ಒಂದು ಅಭ್ಯಂಗ ಏನ್ ಸ್ನಾನ ಮಾಡ್ತೀವಲ್ಲ ಯುಗಾದಿ ದಿನ, ಅವತ್ತಿನ ದಿನ ಬೇವು ಏನ್ ಬೇವಿನೆಲೆ ಇರುತ್ತೆ, ಬೇವಿನ ಹೂವು ಇರುತ್ತೆ, ಇದನ್ನ ನಾವು ಸ್ನಾನ ಮಾಡ್ತಕ್ಕಂಥ ನೀರ್ನಲ್ಲಿ ಹಾಕೊಂಡು ಸ್ನಾನ ಮಾಡ್ಬೇಕು. ಯಾಕಂತ ಅಂದ್ರೆ ಮೈಯಲ್ಲಿ ಇರ್ತಕ್ಕಂಥ ಯಾವುದೇ ರೀತಿ ಚರ್ಮ ರೋಗಗಳಾಗಿರ್ಬೋದು ಅಥವಾ ಯಾವುದೇ ರೀತಿ ರೋಗ ರುಜಿನಗಳಿದ್ರೆ ಈ ಒಂದು ಬೇವು ಏನಿರುತ್ತೆ, ಈ ಒಂದು ಸರ್ವ ರೋಗ ನಾಶಕ ಅಂತ ಹೇಳ್ತಾರೆ. ಈ ಒಂದು ಬೇವನ್ನ ಒಂದು ಶಕ್ತಿ ಸ್ವರೂಪ ಅಂತ ಹೇಳ್ತಾರೆ, ಅಮ್ಮನವರ ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಬೇಸಿಗೆಯಲ್ಲಿ ಮೈ ಮೇಲೆ ಸೆಕೆ ಗುಳ್ಳೆಗಳು ಈ ತರ ಹಲವಾರು ಚರ್ಮ ರೋಗಗಳು ಬರುತ್ತೆ, ಅದೆಲ್ಲವನ್ನು ಕೂಡ ಈ ಒಂದು ಬೇವು ನಿವಾರಣೆ ಮಾಡುತ್ತೆ. ಹಾಗಾಗಿ ನಾವು ಯುಗಾದಿ ಹಬ್ಬದ ದಿನ, ವರ್ಷದ ಆರಂಭ, ಸಂವತ್ಸರದ ಆರಂಭ, ಯುಗದ ಆದಿ ಆಗಿರ್ತಕ್ಕಂಥ ದಿನ, ಈ ಒಂದು ದಿನದಲ್ಲಿ ಬೇವನ್ನ ಹಾಕೊಂಡು ಸ್ನಾನವನ್ನ ಮಾಡ್ಬೇಕು.
ಓಕೆ, ನಮ್ಮ ಕನಕಗಿರಿಯಲ್ಲಿ ತೇರ್ ಬಜಾರ್ ರೋಡ್ ಎದುರುಗಡೆ, ನಗರೇಶ್ವರ ಗುಡಿ ಎದುರುಗಡೆ ಇವತ್ತು ಹೊಸದ ಅಂಗಡಿ ಓಪನಿಂಗ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ. ನಮ್ಮ ಅಳಿಯ ಪ್ರಸಾದ್ ಅಂತೇಳಿ. ಇಲ್ಲಿ ಎಲ್ಲ ತರಹದ sound box and air cooler, fridge, machine, TV, ಇನ್ನು ನಾನಾ ರೀತಿ ಎಲ್ಲ ಐಟಮ್ಸ್, ಯಾವ್ಯಾವ ಐಟಮ್ಸ್ ಇದಾವೆ ಎಲ್ಲ ಐಟಮ್ಸು ಸಿಗ್ತವೆ. ಯಾರಿಗಾದರೂ ಬೇಕಾದರೆ.
ಇದೆ ನೋಡಿ, ಎಲ್ಲ ಫ್ರಿಜ್ ಐಟಮ್ಸ್ ಇವತ್ತು ಬಂದಿದಾವೆ. ಯಾರಿಗಾದ್ರೂ ಬೇಕಾದ್ರೆ ದಯವಿಟ್ಟು ಇಲ್ಲಿ ಬರ್ರಿ, ಸಂಪರ್ಕಿಸ್ರಿ. ಇಲ್ಲಿ ಅವರ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರೂ ಬರ್ತೀರಲ್ಲ, ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದು ತಗೊಳ್ರಿ. ಹಾಗೆ ನೋಡಿ, ಎಲ್ಲ ಟಿವಿ ಕೂಡ ಇದಾವೆ. ಸ್ಪೀಕರ್ ಬಾಕ್ಸ್, ಟ್ಯಾಕ್ಟ್ರಿ ಗಾಡಿಗೆಲ್ಲ ಆಗ್ತವೆ ಸ್ಪೀಕರ್ ಬಾಕ್ಸ್ ಅವೆಲ್ಲ ಇದಾವೆ. ಹೋಮ್ ಥಿಯೇಟರ್ ನೋಡಿ, ಯಾರಿಗಾದ್ರೂ ಬೇಕಾದ್ರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಚೇತು, ಏನ್ ಮಾಡಕತ್ತಿ?
ಹಾ, ಯುಗಾದಿ ಹಬ್ಬಕ್ಕ ನಾವು ಕರಿಗಡುಬು ಮಾಡಾಕತ್ತೀವಿ. ಸೊ ಬೇವು ಬೆಲ್ಲ, ಆ್ಯಕ್ಚುಲಿ ಬೇವು ಮಾಡ್ತಿದ್ವಿ, ಬೇವು ಮಾಡಿಲ್ಲ, ಕರಿಗಡುಬು ಅಷ್ಟೇ ಮಾಡಿದೀವಿ. ಮತ್ತೆ ಬೇವು ಬೆಲ್ಲ ಇದೆ, ನೈವೇದ್ಯ ಮಾಡೋದು ದೇವರಿಗೆ.
ಪೂಜೆ ಆಯ್ತಾ?
ಪೂಜೆ ಆಗಿದೆ, ನೈವೇದ್ಯ ಮಾಡ್ಬೇಕು.
ನೈವೇದ್ಯ ಮಾಡ್ಬೇಕಾ?
ಹಾಂ,
ಉಗಾದಿ ಹೆಂಗಂಗಾಯ್ತು?
ಯುಗಾದಿ ಚೆನ್ನಾಗಾಯ್ತು. ಈಗ ನೈವೇದ್ಯ ಮಾಡಿ ಊಟ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ.
ಚೆನ್ನಾಗಾತ?
ಹಾಂ,
ಇವ್ರು ಮೇಡಮ್ ಒಳ್ರಿ ಬ್ಯೂಟಿಫುಲ್.
ಯಾರೋ ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ಚೇತನ್ ಅವ್ರೆ, ಇದೇನು ಕರಿಗಡಬು ತುಂಬೋರು ಯಾರು?
ಕರಿಗಡುಬು ತುಂಬೋರು ನಮ್ಮ ಪ್ರಾರ್ಥನಾ ಅವರು. ಮತ್ತು
ಇಲ್ಲಿ ಹೊಳ್ರಿ ಪ್ರಾರ್ಥನಾ. ಇವು ನಮಗೆ ಒಂದು ಸುದ್ದಿ ಗೊತ್ತಾಯ್ತು, ಪ್ರಾರ್ಥನಾ ಅವ್ರಿಗೇನೋ ಬಾಯಿ ಇಲ್ಲ ಅಂತ.
ಏನು
ಭಾಳ ಬೇಜಾರಾಯ್ತು ನಮಗೆ ಈ ಮಾತು ಕೇಳಿ.
ಬಾಯಿ ಇದೆ, ಬಟ್ ಮಾತಾಡಲ್ಲ ಜಾಸ್ತಿ.
ಬಾಯಿ ಇದೇನಾ? ಮತ್ತು ನಾವು ಮಾತಾಡಿದ್ದೆ ಕೇಳಿಲ್ಲ ಅಲ್ರಿ. ನಿಮ್ಮ ಹೆಸರೇನು? ಹಾಂ, ಮಾತಾಡಕ್ಕೆ ಬರ್ತಾ? ಮತ್ತೆ ಬಾಯಿ ಇಲ್ಲ ಅಂತ ಹೇಳಿದ್ರಲ್ಲ,
ನೀ ಜಾಸ್ತಿ ನಿಮ್ಮಾಗಿ ಮಾತಾಡಕ್ ಬರಲ್ಲ ಅವರಿಗೆ.
ನಮ್ಮಂಗೆ ಮಾತಾಡಕ್ಕೆ ಬರಲ್ಲ.
ನೀವು ಮಾತಾಡಿ ಮಾತಾಡಿ ಎಲ್ಲರಿಗೂ ಬೇಸರ ಮಾಡಿಸ್ತಿರಲ್ಲ, ಆ ಥರ ಮಾತಾಡಕ್ ಬರಲ್ಲ.
ಮರ್ಯಾದೆ ಕೊಟ್ರೆ ತೆಗೆದ್ರೆ
ಮನೇಲಿ ಅದು ನಿಮಗ್ ಬಿಟ್ಟಿದ್ದು.
ಅಂದ್ರ ನೀ ಹೇಳೋ ಮಾತು ಹೆಂಗೈತಿ ಗೊತ್ತಾನೆ?
ನಮ್ ಕಡೆ ನೋಡ್ರಿ ಕರಿಗಡುಬು ಈ ತರ ನಾವು ಸಣ್ಣ ಸಣ್ಣ ಮಾಡ್ತೀವಿ, ನಾವು ಸಣ್ಣ ಸಣ್ಣ ಮಾಡ್ತೀವಿ.
ಹಾಂ, ನಾವೇನು ಲಾರಿ ಅಷ್ಟು ಉದ್ದ ಮಾಡ್ತೀವೇನ್ರಿ?
ನೀವು ಹೆಂಗ್
ನಾವು ಮಾಡೋದು ಇಷ್ಟ.
ಇಲ್ಲ, ಒಬ್ಬೊಬ್ರು ಉದ್ದ ದೊಡ್ಡ ಕರ್ಜಿಕಾಯಿ ತರ ಮಾಡ್ತಾರೆ. ನಾವು ಈ ತರ ಸ್ಮಾಲ್ ಸ್ಮಾಲ್ ಕರಿಗಡುಬು ಇಷ್ಟ ನಮ್ಗೆ.
ಸ್ಮಾಲ್ ಸ್ಮಾಲ್ ಕಬ್ರಿ ಹಿಡಿದು ಕರಿಗಡುಬು ಕಬ್ರಿ ಗಿಡ ಎಲ್ಲ.
ಕರಿಗಡುಬು
ಇವರು ಕರಿಗಡುಬು ಮಾಡಂದ್ರೆ ಏನೋ ಗೊಂಬೆ ಮಾಡ್ತಾಯಿದ್ರು. ಇದೇನು ಮನೆಯಲ್ಲಿ ಇಷ್ಟೊಂದು ಹೊಗೆ ಹತ್ತಿ ಬಿಟ್ಟಿದೆ ಅನ್ಕೋತ್ರೆ. ಈ ಮಾಡಕತ್ತಾಳ ಚೇತನ. ಪೂಜೆ ಎಲ್ಲ ಮುಗೀತು. ಇದೇನಿದೆ?
ಕರಿಗಡುಬು.
ಕರಿಗಡುಬು ಕರೆಕತ್ಯಾ ನೋಡ್ರಿ. ಕರಿಗಡುಬು, ಚಿತ್ರಾನ್ನ, ಸೊಂಡಿಗೆ ಎಲ್ಲ ಕರೆದಾರ. ಹಾಗೆ ನಮ್ಮ ಮನೆ ದೇವ್ರನ್ನ ನೋಡ್ರಿ, ಪೂಜೆ ಎಷ್ಟು ಚಂದ ಪೂಜೆ ಮಾಡ್ಯಾರ ನೋಡ್ರಿ. ಇದು ಪದ್ಧತಿ ನಂಗೆ ಗೊತ್ತಿದ್ದಿಲ್ಲ ನಿಜವಾಗ್ಲು. ಬೇಲಿ ತಪ್ಪಲ ಇವತ್ತು ಉಗಾದಿ ಐತಲ್ಲ, ಊಟಕ್ಕಿಂತ ಮುಂಚೆ ಈಗೆಲ್ಲ ಎಡಿ ರೆಡಿ ಮಾಡಿದ್ದಾರೆ, ದೇವರಿಗೆಲ್ಲ ಎಡಿ ಕೊಟ್ಟರು. ಊಟಕ್ಕಿಂತ ಮುಂಚೆ ಬೇಲಿ ತಪ್ಪಲ, ಬೆಲ್ಲ, ಇನ್ನು ಏನೇನು ತಿನ್ಬೇಕಂತ ಇಲ್ಲಿ ನೋಡ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾರ. ಇದು ಫಸ್ಟ್ ಟೈಮ್ ನಂಗೆ ಎಕ್ಸ್ಪೀರಿಯನ್ಸು ಗೊತ್ತಿಲ್ಲ, ತಿಂತ ಏನಾಗುತ್ತೆ ಒಂದು ನೋಡೋಣ.
ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ತಗೋ ಬೆಲ್ಲ ತಿನ್ನು.
ಬೇವು ಕಮ್ಮಿ ಇರಲಿ, ಬೆಲ್ಲ ಜಾಸ್ತಿ ಇರಲಿ, ಎಲ್ಲಾನು ಸಮಾನವಾಗಿ ಸ್ವೀಕರಿಸ್ಬೇಕು. ಹಂಗೆಲ್ಲ ಮಾಡ್ಬಾರ್ದು. ಬಾ ಪ್ರಾರ್ಥನಾ.
ಪುಣ್ಯ, ನಂದು ಎಕ್ಸ್ಪೀರಿಯನ್ಸ್ ಮುಗೀತು.
ತಗ.
ಓಕೆ, ವೀಕ್ಷಕರಿಗೆ ಎಲ್ಲರಿಗೂ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಒಳ್ಳೇದಾಗಲಿ.
ಊಟ ಮಾಡಕ್ ಬರ್ರಿ ಎಲ್ಲರೂ.
ಬರ್ರಿ, ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಿ, ಎಲ್ಲರೂ ಕಾಮೆಂಟ್ ಹಾಕ್ರಿ, ಹಂಗೆ ನಮಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ. ನೋಡ್ರಿ, ಈಗ ಊಟ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಬದನೆಕಾಯಿ ಪಲ್ಯ,
ನೋಡ್ರಿ, ಬದನೆಕಾಯಿ ಪಲ್ಯ,
ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ.
ಚಿತ್ರಾನ್ನ, ಮಾವಿನಕಾಯಿ ಚಟ್ನಿ,
ಹೇ ಚಟ್ನಿ ಅಲ್ಲ, ಯುಗಾದಿ ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ,
ಮಾವಿನಕಾಯಿ ಚಿತ್ರಾನ್ನ ಅಂತ ಇದೇನೋ ಸ್ಪೆಷಲ್ ನನಗೆ ಗೊತ್ತಿಲ್ಲ, ನೋಡಮ್ಮ ಆಮೇಲೆ ತಿನ್ನಮ್ಮ.
ಹೋಳಿಗೆ, ಹೋಳಿಗೆ ಸಾರು.
ಹೋಳ್ಗೆ ಸಾರು, ಕರಿಗೆ ಅಡುಗು, ಸೊಂಡಿಗೆ. ಇವ್ರ ಚೇತನ, ಇವ್ರ ಪ್ರಾರ್ಥನಾ.
ಫೋನ್ ನಂದೇನ ಇದು ಇದೆಲ್ಲಪ್ಪ.
ಅವ್ನು ಬಿಡು, ಬಿಡು, ಮಾತ್ರ ಸ್ಟೈಲ್ ನೋಡಿ ಏನು ನಮಗೆ
ನಮ್ಮ ಮನೆಗೆ
ನಾಳೆ
ಅಲ್ಲೋ ಸ್ಟೈಲ್ ನೋಡ.
ಇವತ್ತು ಯುಗಾದಿ ಹಬ್ಬದ ಗೆಸ್ಟ್ ಬಂದಿದಾರೆ ನೋಡ್ರಿ.
ನಾನು ಆಫೀಸಿಗೆ ಬಂದ್ಮೇಲೆ ಫೋನ್ ಮಾಡ.
ಶಿವರಾಜ್ ಕುಮಾರ್, ರಾಘವೇಂದ್ರ.
ಅಲ್ಲಿ
ಅಣ್ಣ ಊಟ ಚೆನ್ನಾಗೈತೆ ಹೇಳ್ರಿ ಇವ್ರೆ ಎಸ್ ಎನ್.
ಹಾ, ಚೆನ್ನಾಗಿದೆ ಸರ್. ಇದು ನಾನು ಯಾವತ್ತೇ
ಏ ಅದು ಯಾರು ತುಂಬ್ಯಾರ? ಪ್ರಾರ್ಥನಾ ತುಂಬ್ಯಾಳ ಕಡಬ.
ಹೌದಾ? ಇದು ನಾನು
ಹ್ಮ್.
ಅಲ್ಲ, ಇನ್ನ ಚೆನ್ನಾಗಿ
ಇಡೀ ವಿಶ್ವದಾಗ ನೋಡಿಲ್ಲ ರೀ ಇಂಥ ಕಡುಬು. ಆದ್ರೂ ತಿಂತಾ ಇದ್ದೆ.
ನಮ್ಮ ಶಿವ ಗುರುಗಳು ಬರಕತ್ತಾರ, ಚಾನೆಲ್ ಅವ್ರು ಬರಕತ್ತಾರ, ಅವ್ರಿಗೆ ಗೌರವ ಕೊಡಬೇಕು. ಚಾಪೆ ಹಾಸಂತ ನಂಗೆ,
ಎಲ್ಲಿ ಮೇಲೆ ಕುಂದಿರ್ತಾನ?
ಚಾಪೆ ಹಾಸಂತ ನಂಗೆ.
ಹಾ.
ಚಾಪೆ ಏನಾಸ್ತೆ ಅವನಿಗೆ ಬಂದಿದ್ದ ಹೆಚ್ಚಿಗೆ ಆ ಎಲಿ ಮೇಲೆ ಕುಂದ್ರಿಸ್ತೀನಿ ಮತ್ತೆ ಅವನಿಗೆ ಅಲ್ಲಿ ಬಿಸಿಲ ಬಂದಿರ್ತಾನ, ತಂಪಾಗತ್ತ ಅವನಿಗೆ ಹೋಗಿ ಅದ್ರ ಮೇಲೆ ಹಿಂಗಂದ್ರು.
ಹಿಂಗ
ಈ ಮಾತಿಗೆ ಇನ್ನೊಂದ್ಸಲ ಬರ್ಬಾರ್ದು ಅಂದ್ರೆ ಬರ್ತೀನಿ. ಏನ್ ಮಾಡ್ತೀನಿ?
ಏ, ಇದು ನೋಡ ಹೂ ಅಂತ ಹೌದಾ ಹೌದಾ ಅಂತ.
ಹೌದು ಹೌದು, thank you, ಧನ್ಯವಾದಗಳು. ಅದು ಕರಿಗಡುಬು ಹೊಡೆದಿದ್ವು ಅಲ್ಲ, ಅವು ಭಾಳ ಚೆನ್ನಾಗಿದ್ವು, ಭಾಳ ಚೆನ್ನಾಗಿ ಮಾಡಿದ್ರು.
ನೋಡ್ರಿ, ಇದು ಪ್ರಾರ್ಥನೆ ಮಾಡಿದ ಕರಿಗಡುಬು ಅಂತ. ಇಡೀ ವಿಶ್ವದಾಗನ ಇಂಥ ಕರಿಗಡುಬು ನಾವು ತಿಂದಿಲ್ಲ.
ಅಂದ್ರೆ ಇಷ್ಟು ಚಲೋ ಇದು ಅಂತ ಚಲೋ ಮಾಡಿದ್ರು.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದೆ. ಹೌದು, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಆದ್ರ ಇಷ್ಟು ಪ್ರತಿಭೆ ಐತೆ ಅಂದ್ಮೇಲೆ ನಮ್ಗೆ ಗೊತ್ತಿದ್ದಿಲ್ಲ.
ಯಾವ್ದಾರ ಕರಿಗಡುಬು ಸ್ಪರ್ಧೆ ಇಡ್ಬೇಕಂತ.
ಹಾ,
ಕರಿಗಡುಬು ಹೋಗಿ ಇವು ಆಗ್ತಾವ. ಸೂರ್ಯ
ಯುಗಾದಿ ಹಬ್ಬದ ಶುಭಾಶಯಗಳು ಹೇಳ ಎಲ್ಲರಿಗೂ.
ಉಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮೆಲ್ಲ NC couples ವತಿಯಿಂದ ಯುಗಾದಿ ಹಬ್ಬ.
NC couples ವತಿಯಿಂದ ಅಂತೆ.
ಮತ್ತೆ ಚಾನಲ್ ಮತ್ತೆ ನಿಮ್ದಲ್ಲ ಅದು.
ಹಾ ಹೌದೌದು ಹೌದು, ನಮ್ದೇ ನಮ್ದೇ.
ಯಾಕೆ ಹುಡುಗಿ ಹಂಗ್ಯಾಕ್ ಮಾಡಕತ್ತಿ?
ಹೌದು ಹೇಳ, ಹೌದು.
ಹಾ, ಓಕೆ.
ನೋಡ್ರಿ, ಯಾರೆಲ್ಲ NC couples ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದೀರಾ ಅವ್ರಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಂಗೆ ನಿಮ್ಮ ಮನೆಯಲ್ಲಿ ಏನೇನು ಅಡಿಗೆ ಮಾಡಿದ್ದಾರೆ ಕಮೆಂಟ್ ಮಾಡಿ.
ಓಕೆ ಓಕೆ, ಮಾಡ್ತಾ ತಗೊಳ್ರಿ.
ಓಕೆ, ನಮಸ್ಕಾರ.